ಇತ್ತೀಚೆಗೆ ಹಳ್ಳಿಕಾರ್ ತಳಿ ಕಡಿಮೆ ಆಗ್ತಿದೆ, ಅದನ್ನು ಉಳಿಸೋದು ಹೇಗೆ, ಬೆಳೆಸೋದು ಹೇಗೆ?
ಹ್ಞೂ ಸರ್. ಹ್ಞೂ ಸರ್. ಸರ್, ನಾವು ನಾಟಿ ದನ ಸಾಕಬೇಕು. ಮನೆ ಪ್ರತಿಯೊಂದು ಮನೆಗೂ ನಾಟಿ ದನ ಕಟ್ಟಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ನಾವು ಕಟ್ಲಿದ್ರೆ ಮುಂದಕ್ಕೆ ಕಟ್ಟೋರಿರಲ್ಲ, ಮೊಬೈಲ್ ನೋಡ್ಬೇಕಾಗುತ್ತೆ, ಗೂಗಲಾಗ ಹೊಡಿಬೇಕಾಗುತ್ತೆ. ಇನ್ನು ಹಾಂ ಮುಂದಿನ ಪೀಳಿಗೆಗೆ ಇರಲ್ಲ.
ಹಾಂ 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 ಮುಂದಿನ ಪೀಳಿಗೆಗೆ.
ಒಂದು ಪ್ರತಿಯೊಂದು ಮನೆಗೂ ನಾಟಿ ಹಸ ಕಟ್ಟಬೇಕು.
ಹಾಂ ಹಾಂ ಹಾಂ
ಬಿತ್ತನೆವರೆಗೆ ಹಸುಗಳೇ ಬರಂಗೆ ಬರ್ಲಂಗೆ ಇವೆ ಗಾಡಿನ.
ಹೌದಲ್ಲ?
ವಾರಕ್ಕೆ ಎರಡು ಮೂರು ಬರ್ತವೆ.
ಹಾಂ ಹಾಂ
ಹಂಗಾಗಿ ಸರ್ ದೂರದವ್ರು ಬರ್ತಾರೆ ಸರ್. ಇವಾಗ ಇವಾಗ ಕಟ್ಕೊಳಕ್ಕೆ ಶುರು ಮಾಡಿದ್ದಾರೆ ಹೊಸ್ದಾಗೆ.
ಹಾಂ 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 ಹೌದಾ?
ದೂರದವರು ಟಮ್ತಾಗ ಹಾಕೊಂಬರ್ತಾರೆ. ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಆಗಲಿ ಟಮ್ತ ಹಾಕೊಂಬಂದು ಓರಿ ಕೊಡಿಸ್ಕೊಂಡು ಹೋಗ್ತಾರೆ ಸರ್.
ಹೌದಾ?
ಇವಾಗ ಓರಿಗೆ ದುಡ್ಡಿಗೆ ಲೆಕ್ಕ ಆಗಲ್ಲ ಸರ್.
ಹೌದಲ್ಲ?
ಓರಿ ಕೊಡ್ಸೋಕೇನೋ ತಲೆ ಕೆಡಿಸ್ಕೊಳಲ್ಲ, ಹಾಕೊಂಬರ್ತಾರೆ ಎಲ್ಲನ, ಕೊಡಿಸ್ಕೊಂಡು ಹೋಗ್ತಾರೆ ಸರ್.
ಹೌದಾ? ಹಾಂ, ಯಾಕಂದರೆ ಹಳ್ಳಿಕಾರ್ ತಳಿ ಅನ್ನೋದು ತುಂಬ ವಂಶ ಪರಂಪರೆಯಿಂದ ಬಂದಿರುವಂಥ ತಳಿ.
ಹ್ಞೂ ಸರ್.
ಮುಂದಿನ ಪೀಳಿಗೆಗೆ ನಾವು ಜೋಪಾನ ಇಟ್ಕೋಬೇಕಲ್ವಾ?
ಮುಂದೆ ಸಿಗೋ ಮುಂದಿನ ಪೀಳಿಗೆಗೆ ಸಿಗೋದಿಲ್ಲ ಸರ್ ಹಳ್ಳಿಕಾರ ಅನ್ನೋದು ಹಳೇನ ನಶಿಸಿ ಹೋಗ್ತೈತೆ.
ಅಲ್ವಾ? ಒಳ್ಳೆ ಮಾತು ಸರ್, ಒಳ್ಳೆ ಮಾತು. ನಿಮ್ಮಂಥ ಯುವಕರು ಮುಂದೆ ಬರಬೇಕು.
ಹ್ಞೂ ಸರ್.
ಯುವಕರು ಮುಂದೆ ಬಂದು ಅಲ್ಲ ಸ್ವಲ್ಪ ಪ್ರ ಹಾಂ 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 ಹಾಂ
ಹ್ಞೂ ಸರ್. ಸರ್, ಅದ್ರ ಯೂಟ್ಯೂಬರ್ ಇರೋದ್ರಿಂದನ ಸ್ವಲ್ಪ ಅನುಕೂಲ ಆಯ್ತು ಸರ್ ಜನಕ್ಕೆ. ಮೊಬೈಲ್ ಯೂಟ್ಯೂಬರ್ ನೋಡ್ಕೊಂಡು ಜನಗಳು ಇವಾಗ ಕಟ್ಟ ಶುರು ಮಾಡಿದ್ದಾರೆ ಸರ್.
ಅರಿವು ಮೂಡಿ ಅರಿವು ಮೂಡಿದೆ ಅಲ್ವಾ?
ಹ್ಞೂ ಸರ್, ಅರಿವು ಮೂಡಿದೆ.
ಹಾಂ ಹಾಂ ಹಾಂ
ಈ ಸಂತೆಗಳಿಗೆ ಜಾತ್ರೆಗಳಿಗೆ ನೀವು ಇರೋದ್ರಿಂದನ ಎಷ್ಟೋ ಅನುಕೂಲ ಆಯ್ತು.
ಹಾಂ ಹಾಂ
ಯೂಟ್ಯೂಬರ್ ನೋಡ್ಕೊಂಡು ನಾವು ಕಟ್ಟೋಣ ಹಳ್ಳಿಕಾರ ಅನ್ನೋದೊಂದು ಜನಕ್ಕೆ ಇವಾಗ ಮೂಡ್ ಬಂದೈತೆ ಇವಾಗ.
ಅಲ್ವಾ? ನಾವು ಪ್ರಶ್ನೆ ಕೇಳ್ತಾನೆ ಇರ್ತೀವಿ, ಹಳ್ಳಿಕಾರ್ ತಳಿ ಉಳಿಸೋದು ಹೇಗೆ, ಬೆಳೆಸೋದು ಹೇಗೆ, ಇದು ವಂಶ ಪರಂಪರೆ ಬಂದಿರುವಂಥ ತಳಿ, ಇವೆಲ್ಲ ಉಳಿಸ್ಬೇಕು, ಮುಂದಿನ ಪೀಳಿಗೆ ಜೋಪಾನ ಇಟ್ಕೋಬೇಕಂತ ನಾವು ಹೇಳ್ತಾನೆ ಇರ್ತೀವಿ ಅಲ್ವಾ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಹಾಂ, ಆಯ್ತು ಇವರೇ, ನಿಮ್ಮಂಥ ಯುವಕರು ಮುಂದೆ ಬರಬೇಕು. ಹಾಂ, ಹಳ್ಳಿಕಾರ ಮನೆ ಮುಂದೆ ಇರಲಿ ಯಾವತ್ತು.
ಹ್ಞೂ ಸರ್. ನಮ್ಮ ಅಪ್ಪ ನಮ್ಮ ತಾತರ ಕಾಲಿಂದನೂ ಬೀಜದೋರಿ ಕಟ್ಕೊಂಬಂದಿ ನಾವು.
ಹೌದಾ?
ಹ್ಞೂ ಸರ್.
ಹಾಂ ಹಾಂ ಹಾಂ
ನಾವು ಹಳೆ ಒಂದು ನಮ್ಮ ಅಪ್ಪಾಜಿ ಒಂದು ಐವತ್ತು ವರ್ಷದಿಂದ ಬೀಜದೋರಿ ಕಟ್ಟವ್ರೆ. ಅವ್ರ ಅಪ್ಪಾರು ಕಟ್ಟಿದ್ದು, ಅವ್ರ ಮುತ್ತಾತರು ಕಟ್ಟಿದ್ರು ಬೀಜದೋರಿನ
ಹೌದಾ? ಹೌದಾ? ಹಾಂ ಸರ್, ನೀವೇನು ಓದಿದ್ದೀರಾ ಸರ್?
ಸರ್. ನಾವು ಬಿ ಕಾಮ್ ಫೈನಲ್ ಇಯರ್ ಈಗ.
ಮಾಡಿ ಸರ್, ಮಾಡಿ. ಹಾಂ, ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ.
ಹ್ಞೂ ಸರ್.
ಒಂದು ಹಳ್ಳಿಕಾರ ಹಸ ಮನೆ ಮುಂದಿದ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹ್ಞೂ ಸರ್.
ಹ್ಞೂ. ಇಲ್ಲ ಅಂದ್ರೆ ನಾವು ಹಾಂ ಹಾಂ
ಪ್ರತಿಯೊಂದು ಮನೆಗೂ ನಾಟಿ ದನ ಕಟ್ಬೇಕು ಸರ್. ಪ್ರತಿಯೊಂದು ಮನೆಗೂ ನಾಟಿ ದನ ಕಟ್ಟಿದ್ರೆ ಮುಂದೆ ಹಸುಗಳು ಸಿಗ್ತವೆ, ಕರುಗಳು ನಮಗೆ ಕರ ದನ ಕರುಗಳು ಸಿಗ್ತವೆ ಸರ್.
ಒಳ್ಳೆ ಅಲ್ವಾ?
ನಾಟಿ ದನ ಸಿಗೋ ಸರ್. ಹತ್ತಳಿ ತಿರುಗಿದ್ರು ನಾಟಿ ದನ ಸಿಗ ಸಿಗ್ಲಂಗಾಗಿವೆ ಸರ್.
ಸಿಗಲ್ಲ ಸಿಗಲ್ಲ ಅಲ್ವಾ? ಯಾಕಂದ್ರೆ ಈಗ ಇತ್ತೀಚೆಗೆ ಟ್ರ್ಯಾಕ್ಟರ್ ಬಂದಿರೋದು ಅಲ್ವಾ?
ಹ್ಞೂ ಸರ್.
ಮುಂಚೆ ಎಲ್ಲಿತ್ತು
ಎಲ್ಲಿ ಸಲ ಬ್ಯಾ ದನಿನ ಬೇಸಾಯ ಮಾಡೋರು, ಇವಾಗ ದನಿನ ಬೇಸಾಯ ಮಾಡೋರು ಇಲ್ದಂಗೆ ಆಗ್ಬಿಟ್ಟಾರ ಸರ್.
ಅಲ್ವಾ? ಅಲ್ವಾ?
ಹ್ಞೂ ಸರ್.
ಈಗ ಟ್ರ್ಯಾಕ್ಟ್ರು ಇತ್ತೀಚೆಗೆ ಬಂದಿದೆ. ಮುಂಚೆ ಎಲ್ಲ ನಾವೇನು ಮಾಡ್ತೀವಿ ಹೇಳಿ? ಎಲ್ಲ ಮರದ ನೇಗ್ಲಿಂದಾನೇ ನಾವು ಬೇಸಾಯ ಮಾಡ್ತಿದ್ರನ.
ಹಾಂ
ಈ ತಳಿನ ಉಳಿಸ್ಕೋಬೇಕು. ಹಾಂ, ಆಯ್ತು ಆಯ್ತು ಇವರೇ, ನಿಮ್ಮಂಥ ಯುವಕರು ಮುಂದೆ ಬರಲಿ.
ಸರ್. ಸರ್
ನಿಮ್ಮ ಹೆಸರು?
ಸರ್ kallesk ಅಂತ.
kallesk ಅಂತ. ಫೋನ್ ನಂಬರ್ ಇದ್ರೆ ಕೊಡಿ.
Seven four eight three one zero six seven nine four sir.
Seven four eight three one zero six seven nine four. ಕಲ್ ಹಾಂ, kallesk ಯಾವ ಊರು ಅಂತ ಹಾಕ್ಲಿ?
ಬಿತ್ತನೆ ಕರುಗಳು ಯಾವ ಬೇಕಾದ್ರೂ ಅಂತ ಸಿಗ್ತಾವೆ ಸರ್. ಸರ್, ಚೇಳೂರು ಹತ್ರ ಮಾದೇನಹಳ್ಳಿ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ.
ಕಲ್ಲು ಕಲ್ಲೂರು ಚೇಳೂರು ಅಂತ ಹಾಕ್ತೀನಿ.
ಚೇಳೂರು ಸರ್, kallesk ಅಂತ.
ಹಾಂ, ಅದೇ ಕಲ್ಲೇಶು ಚೇಳೂರು ಚೇಳೂರು ಅಂತ ಹಾಕ್ತೀನಿ, ಚೇಳೂರು ಅಂತ ಹಾಕ್ತೀನಿ.
ಚೇಳೂರು, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ.
ಹಾಂ, ಆಯ್ತು ಸರ್, ನಮ್ಮ ಚಾನಲ್.
ಬಿತ್ತನೆ ಹೋರಿಗಳು ಬೀಜ ದೋಸೆ ಮಾಲ್ ಬಿಡೋ ಬೀಜದೋರಿಗಳು ನಮ್ಗೆ ಸಿಗ್ತದೆ ಸರ್.
ಹೌದಾ? ಹಾಂ,
ಒಳ್ಳೆ ಕ್ವಾಲಿಟಿ ಇರೋ ಬೀಜದೋರಿ ಸಿಗ್ತಾವೆ ಸರ್.
ಸಿಗ್ತಾವಾ? ಸರಿ ಸರ್, ಫೋನ್ ನಂಬರ್ ಹಾಕ್ತೀನಿ. ಹಾಂ, ಆಯ್ತು.
ಹಾಂ, ಓಕೆ ಸರ್.